ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ECONOMIC DSC 9 ಸಾರ್ವಜನಿಕ ಅರ್ಥಶಾಸ್ತ್ರ DSC 9ನಲ್ಲಿ ಬರ್ತಕ್ಕಂತಹ 5 ಮತ್ತು 10 ಅಂಕದ ಪ್ರಶ್ನೋತ್ತರಗಳೇನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಅಂತ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ ಏನಪ್ಪ ಅಂತಂದ್ರೆ ಇವತ್ತು ಕ್ಲಾಸನ್ನು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯ ಪ್ರಶ್ನೆ ನೋಡೋದಾದರೆ, ಸಾರ್ವಜನಿಕ ಅರ್ಥಶಾಸ್ತ್ರದ ವ್ಯಾಪ್ತಿಯನ್ನು ವಿವರಿಸಿರಿ ಅಂತಕ್ಕಂಥದ್ದು ನಿಮಗೆ ಏನಾದರೂ ಕ್ವಶನ್ ಕೇಳಿದ್ರಪ್ಪ ಅಂತಂದರೆ ಇಲ್ಲಿ ಯಾವ ರೀತಿಯಾದಂಥ ಪಾಯಿಂಟ್ಸ್ಗಳನ್ನು ಹಾಕಿ ಬರೀಬೇಕಪ್ಪ ಅಂತಂದ್ರೆ, ಮೊದಲನೇ ಪಾಯಿಂಟ್ ನೋಡ್ರಿ, ಸಾರ್ವಜನಿಕ ಸರಕುಗಳ ನಿರ್ಮಾಣ ಅಂತಕ್ಕಂಥದ್ದು ಇಲ್ಲಿ ಮೊದಲನೇ ಪಾಯಿಂಟ್ ಹಾಕಿ ನೀವು ಇದ್ರ ಬಗ್ಗೆ ವಿವರಣೆ ಕೊಡಬೇಕಾಗ್ತದೆ. 2, ಸಂಪನ್ಮೂಲಗಳ ಹಂಚಿಕೆ ಅಂತಕ್ಕಂಥದ್ದು. ಮೂರನೇ ಪಾಯಿಂಟ್ ಆದಂಥದ್ದು ಆದಾಯ ಮತ್ತು ಸಂಪತ್ತಿನ ವಿತರಣೆ. 4, ಸಾರ್ವಜನಿಕ ಹಣಕಾಸಿನ ಆಡಳಿತ. 5, ನಿಬಂಧನೆ ಮತ್ತು ನಿಯಂತ್ರಣಗಳು ಅಂತಕ್ಕಂಥ ಈ ಒಂದು 5 ಪಾಯಿಂಟ್ಗಳೇನಪ್ಪ ಅಂತಂದ್ರೆ ಈ ಒಂದು ಸಾರ್ವಜನಿಕ ಅರ್ಥಶಾಸ್ತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಾಯಿಂಟ್ಸ್ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀವು ಪಾಯಿಂಟ್ಸ್ ಹಾಕಿ ಕೆಳಗಡೆ ನೀವು ಇದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೆ ಆದಲ್ಲಿ ನಿಮ್ಗೆ 5 ಅಥವಾ 10 ಅಂಕ ನಿಮ್ಗೆ ಸರಿಯಾದ ರೀತಿಯಿಂದ ದೊರೀತಾವೆ. ಇನ್ನು ಎರಡನೇ ಪ್ರಶ್ನೆ ನೋಡೋದಾದರೆ, ಸಾರ್ವಜನಿಕ ಅರ್ಥಶಾಸ್ತ್ರದ ಮಹತ್ವವನ್ನು ವಿವರಿಸಿರಿ. ಇಲ್ಲಿ ವ್ಯಾಪ್ತಿ ಅಥವಾ ಕೇಳ್ಬೋದು ಅಥವಾ ನಿಮ್ಗೆ ಮಹತ್ವ, ಎರಡರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಫಿಕ್ಸ್ ಆಗಿ ಬರುವಂಥ ಕ್ವಶನ್ಸ್ ಆಗಿರ್ತೈತಿ. ಇದರ ಮಹತ್ವ ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲನೇ ಪಾಯಿಂಟ್ ಏನಂದ್ರೆ ಅವಶ್ಯಕತೆ ಸೇವೆಗಳ ಕಲ್ಪನೆ ಅಂತಕ್ಕಂಥದ್ದು. ಅವಶ್ಯಕತೆ ಸೇವೆಗಳ ಕಲ್ಪನೆ. 2, ಸಾರ್ವಜನಿಕ ಕಾಮಗಾರಿಗಳು. 3, ಉತ್ಪಾದನೆಯ ವ್ಯವಸ್ಥೆ. 4, ದೀರ್ಘ ಫಲಾವಧಿಯ ಹೂಡಿಕೆಯನ್ನು ಕೈಗೊಳ್ಳುವಿಕೆ. ಸಾಮಾಜಿಕ ನ್ಯಾಯದ ಸ್ಥಾಪನೆ, ಹಣ ಸಂಬಂಧಿ ನೀತಿಯ ಸ್ವರೂಪ, ಆರ್ಥಿಕ ಸ್ಥಿರತೆಯನ್ನು ಕಾಪಾಡುವಿಕೆ, ಪೂರ್ಣೋದ್ಯೋಗದ ಸ್ಥಾಪನೆ ಹಾಗೂ ಆರ್ಥಿಕ ಅಭಿವೃದ್ಧಿ, ಯೋಜಿತ ಆರ್ಥಿಕ ಅಭಿವೃದ್ಧಿ. ಇವು 10-11 ಪಾಯಿಂಟ್ ಏನಪ್ಪಾ ಅಂತಂದ್ರೆ ಈ ಒಂದು ಸಾರ್ವಜನಿಕ ಅರ್ಥಶಾಸ್ತ್ರದ ಮಹತ್ವದಲ್ಲಿ ಬರ್ತಕ್ಕಂಥ ಸಂಪೂರ್ಣವಾದಂಥ ಪಾಯಿಂಟ್ಸ್ಗಳು. ಈ ಪಾಯಿಂಟ್ಸ್ಗಳು ಹಾಕಿ ನೀವೇನು ಬರ್ದಿದ್ದೆ ಆದಲ್ಲಿ ನಿಮ್ಗೆ ಏನಪ್ಪಾ ಅಂತಂದ್ರೆ 10 ಅಂಕ ನಿಮ್ಗೆ ಫಿಕ್ಸ್ ಆಗಿ ಬರುವಂಥದ್ದು ಹೆಚ್ಚಾಗಿರ್ತೈತಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಸಾರ್ವಜನಿಕ ಹಣಕಾಸಿನ ವ್ಯಾಪ್ತಿಯನ್ನು ವಿವರಿಸಿರಿ. ಸಾರ್ವಜನಿಕ ಹಣಕಾಸಿನ ವ್ಯಾಪ್ತಿಯನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೇಳಾರಿಲ್ಲಿ. ಇಲ್ಲೇನು ಪಾಯಿಂಟ್ ಅಂತಪ್ಪ ಅಂತಂದ್ರೆ ಸಾರ್ವಜನಿಕ ವರಮಾನ ಅಂತಕ್ಕಂಥದ್ದು. ಸೆಕೆಂಡ್ ಪಾಯಿಂಟ್ ಸಾರ್ವಜನಿಕ ವೆಚ್ಚ. ಹಾಗೆ 3, ಸಾರ್ವಜನಿಕ ಸಾಲ, ಆಯವ್ಯಯ, ಕೋಶೀಯ ನೀತಿ, ಕೊನೆಯದಾಗಿ ಸಂಯುಕ್ತ ಹಣಕಾಸು ಅಂತಕ್ಕಂಥ ಈ ಒಂದು 6 ಪಾಯಿಂಟ್ ಏನಂದ್ರೆ ಈ ಒಂದು ಸಾರ್ವಜನಿಕ ಹಣಕಾಸಿನ ವ್ಯಾಪ್ತಿಯಲ್ಲಿ ಬರುವಂತಹ ಪಾಯಿಂಟ್ಸ್ಗಳಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, ಸಾರ್ವಜನಿಕ ಹಣಕಾಸು ಹಾಗೂ ಖಾಸಗಿ ಹಣಕಾಸು ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ ಅಂತಕ್ಕಂಥ ಕೊಟ್ಟಿರ್ತಾರ. ಇದನ್ನು ಸಹಿತ ಏನಪ್ಪಾ ಅಂತಂದ್ರೆ ಫಿಕ್ಸ್ ಆಗಿ ಕೇಳುವಂಥ ಸಂಭವನೀಯ ಪ್ರಶ್ನೆಗಳಾಗಿರ್ತೈತಿ. ಇಲ್ಲಿ ವ್ಯತ್ಯಾಸಗಳು ಕೇಳಿದ್ರಪ್ಪ ಅಂತಂದ್ರೆ ಎರಡು ಕೂಡಿಸಿ ಬರಿಬಹುದು ಅಂತ ಹೇಳ್ಬೋದು. ಇಲ್ಲಿ ಮೊದಲನೇ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ ಸಂಪನ್ಮೂಲಗಳ ಸ್ವರೂಪ.
2, ಹಣದ ಸೃಷ್ಟಿ. 3, ಆದಾಯ ಹಾಗೂ ವೆಚ್ಚದ ಹೊಂದಾಣಿಕೆ, ಹಣಕಾಸಿನ ಬಗ್ಗೆ ಪ್ರಸಾದ, ಆದಾಯ ಎತ್ತುವಿಕೆಯ ವಿಧಾನ, ವೆಚ್ಚವನ್ನು ನಿರ್ದೇಶಿಸುವ ಸಂಗತಿಗಳು, ವೆಚ್ಚದ ಉದ್ದೇಶ, ಆಯವ್ಯಯದ ಅವಧಿ ಅಂತಕ್ಕಂಥ ಇವಿಷ್ಟು ಏನಂದ್ರೆ ಸಾರ್ವಜನಿಕ ಹಣಕಾಸು ಹಾಗೂ ಖಾಸಗಿ ಹಣಕಾಸು ನಡುವೆಯಲ್ಲಿರ್ತಕ್ಕಂಥ ಇವು ವ್ಯತ್ಯಾಸಗಳಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, ಸಾರ್ವಜನಿಕ ಸರಕುಗಳ ಲಕ್ಷಣಗಳನ್ನು ವಿವರಿಸಿರಿ. ಸಾರ್ವಜನಿಕ ಸರಕುಗಳ ಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ ನಿಮ್ಗೆ ಇಲ್ಲಿ ಮೊದಲ ಪಾಯಿಂಟ್ ಏನು ಹಾಕಿ ಬರೀಬೇಕಪ್ಪ ಅಂತಂದ್ರೆ ಪ್ರಯೋಜನದಲ್ಲಿ ಭಿನ್ನತೆ. 2, ಅವಿಭಾಜನೀಯತೆ, ಅಪ್ರತ್ಯೇಕತೆಯ ನಿಯಮ, ಅನುಭೋಗದಲ್ಲಿ ಪ್ರತಿಸ್ಪರ್ಧೆ ಇಲ್ಲದಿರುವಿಕೆ, ಸರ್ಕಾರದ ಜವಾಬ್ದಾರಿ, ಶೂನ್ಯ ಸೀಮಾಂತ ವೆಚ್ಚ. ಇವೆಲ್ಲವೇನಂದ್ರೆ ಸಾರ್ವಜನಿಕ ಸರಕುಗಳ ಲಕ್ಷಣಗಳಂತ ಹೇಳ್ಬೋದು. ಇನ್ನು ಆರನೇ ಪ್ರಶ್ನೆ ನೋಡೋದಾದ್ರೆ, ಮಾರುಕಟ್ಟೆ ವೈಫಲ್ಯಕ್ಕೆ ಕಾರಣಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು ಕೇಳಿದ್ರಪ್ಪ ಅಂತಂದ್ರೆ ಇಲ್ಲಿ ಪರಿಪೂರ್ಣ ಮಾರುಕಟ್ಟೆ ಸಂರಚನೆಗಳು, ಇಳಿಮುಖ ವೆಚ್ಚದ ಪರಿಸ್ಥಿತಿ, ಬಾಹ್ಯತೆಗಳು ಅಂತಕ್ಕಂಥ ಇವೆಲ್ಲವೇನಂದ್ರೆ ಮಾರುಕಟ್ಟೆ ವೈಫಲ್ಯಕ್ಕೆ ಕಾರಣಗಳಾಗಿರ್ತವ. ಇನ್ನು ನೆಕ್ಸ್ಟ್ ಕ್ವಶನ್, ಸಾರ್ವಜನಿಕ ತೆರಿಗೆಯ ಸೂತ್ರಗಳನ್ನು ವಿವರಿಸಿರಿ. ಸಾರ್ವಜನಿಕ ತೆರಿಗೆಯ ಸೂತ್ರಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ ಇಲ್ಲಿ ಮೊದಲನೇ ಪಾಯಿಂಟ್ ಏನು ಹಾಕಿ ಬರೀಬೇಕಂದ್ರೆ ಸಾಮರ್ಥ್ಯದ ನಿಯಮ ಅಂತಕ್ಕಂಥದ್ದು, ನಿಶ್ಚಿತತೆಯ ನಿಯಮ, ದರಗಳು, ವಿಶೇಷ ಕಂದಾಯಗಳು, ದಂಡಗಳು, ಸಾರ್ವಜನಿಕ ಆಸ್ತಿ ಹಾಗೂ ಉದ್ಯಮ ದೊರೆಸುವ ಆದಾಯಗಳು ಅಂತಕ್ಕಂಥದ್ದು ಇವೆಲ್ಲ ಪಾಯಿಂಟ್ ಹಾಕಿ ಏನಂದ್ರೆ ಇದರ ಸೂತ್ರಗಳಾಗಿರ್ತವೆ. ಇನ್ನು ನೆಕ್ಸ್ಟ್, ಸಾರ್ವಜನಿಕ ವೆಚ್ಚದ ಕಾರಣಗಳನ್ನು ವಿವರಿಸಿರಿ. ಸಾರ್ವಜನಿಕ ವೆಚ್ಚದ ಕಾರಣಗಳನ್ನು ಇಲ್ಲಿ ವಿವರಿಸಿರಿ ಅಂತಂದ್ರೆ ಇಲ್ಲಿ ಮೊದಲನೇ ಪ್ರಶ್ನೆ ಪಾಯಿಂಟ್ ಏನಂದ್ರೆ ಸುಖಿ ರಾಜ್ಯದ ಸ್ಥಾಪನೆ. 2, ಆರ್ಥಿಕ ಅಭಿವೃದ್ಧಿ. ಹಿಂದ್ರಗಡೆ ಏನಪ್ಪಾ ಅಂತಂದ್ರೆ ಇಲ್ಲಿ ಆರ್ಥಿಕ ಅಭಿವೃದ್ಧಿ ಆದ ಬಳಿಕ ರಕ್ಷಣೆ ಮತ್ತು ಯುದ್ಧ ಸನ್ನದ್ಧತೆ, ಜನಸಂಖ್ಯೆ ಬೆಳವಣಿಗೆ, ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಬೆಳವಣಿಗೆ, ನಗರೀಕರಣ, ಬೆಲೆ ಏರಿಕೆ, ಸಾರ್ವಜನಿಕ ಸಾಲ, ರಾಷ್ಟ್ರೀಯ ಆದಾಯದ ಹೆಚ್ಚಳ. ಇವೆಲ್ಲವೇನಂದ್ರೆ ಒಂದು ಸಾರ್ವಜನಿಕ ವೆಚ್ಚದ ಕಾರಣಗಳಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ಸಾರ್ವಜನಿಕ ವೆಚ್ಚದ ಪರಿಣಾಮಗಳನ್ನು ವಿವರಿಸಿರಿ. ಸಾರ್ವಜನಿಕ ವೆಚ್ಚದ ಪರಿಣಾಮಗಳು ಯಾವ ರೀತಿ ಆತವ ಅಂತಂದ್ರೆ ಮೊದಲನೇ ಪಾಯಿಂಟ್ ನೋಡ್ರಿ, ಉತ್ಪಾದನೆ ಮೇಲೆ ಸಾರ್ವಜನಿಕ ವೆಚ್ಚ, ಕೆಲಸ ಹತ್ತು ಹಾಗೂ ಉಳಿತಾಯದಲ್ಲಿ ಇಚ್ಛೆಯದ ಮೇಲೆ, ವಿತರಣೆಯ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮ, ಅನುಭೋಗದ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮ, ಸಾರ್ವಜನಿಕ ವೆಚ್ಚದ ಇತರ ಪರಿಣಾಮಗಳವೆಲ್ಲವೇನಾದ್ರ ಸಾರ್ವಜನಿಕ ವೆಚ್ಚದ ಪರಿಣಾಮಗಳು. ನೆಕ್ಸ್ಟ್ ಸಾರ್ವಜನಿಕ ಸಾಲದ ಪರಿಣಾಮಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೇಳಿದ್ರಪ್ಪ ಅಂತಂದ್ರೆ ಇಲ್ಲಿ ದ್ರವ್ಯತ್ವದ ಏರಿಕೆ, ಅನುಭೋಗದ ಹೆಚ್ಚಳ, ಹೂಡಿಕೆಯ ಗಾತ್ರದ ಏರಿಕೆ, ಆದಾಯ ಮತ್ತು ಸಂಪತ್ತಿನ ಮರುವಿತರಣೆ, ಉತ್ಪಾದನೆ ಏರಿಕೆ, ಉದ್ಯೋಗ ಅವಕಾಶಗಳ ವಿಸ್ತರಣೆ, ಇವೆಲ್ಲವೇನಪ್ಪ ಅಂತಂದ್ರೆ ಸಾರ್ವಜನಿಕ ಸಾಲದ ಪರಿಣಾಮಗಳಾಗಿರ್ತವ. ಈ ನೆಕ್ಸ್ಟ್ ಕ್ವಶನ್, ಇಲ್ಲಿ ಸಾರ್ವಜನಿಕ ಸಾಲವನ್ನು ಮರುಪಾವತಿಸುವ ವಿಧಾನಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ನಿಮ್ಗೆ ಏನಾದರೂ ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ ಇಲ್ಲಿ ಯಾವ ರೀತಿಯಾದಂಥ ಪ್ರಶ್ನೆ ಕ್ವಶನ್ ನೋಡ್ಬೋದಂದ್ರೆ ಋಣ ವಿಮೋಚನೆಯ ನಿಧಿ, ಹೆಚ್ಚುವರಿ ಆದಾಯದ ಬಳಕೆ, ವಾರ್ಷಿಕ ಕಂತುಗಳು, ಸಾಲದ ಪರಿವರ್ತನೆ, ಬಡ್ಡಿ ದರದ ಕಡ್ಡಾಯ ಉಳಿತಾಯ, ಹೊಸ ತೆರಿಗೆಯ ವಿಧಿಸುವಿಕೆ, ಬಂಡವಾಳದ ಮೇಲೆ ತೆರಿಗೆ ವಿಧಿಸುವಿಕೆ, ಸಾಲದ ನಿರಾಕರಣೆ ಅಂತಕ್ಕಂಥ ಈ ಒಂದು ಎಲ್ಲ ಏನು ಪಾಯಿಂಟ್ ಏನಂದ್ರೆ ಸಾರ್ವಜನಿಕ ಸಾಲದಲ್ಲಿ ಮರುಪಾವತಿಸುವಂತಹ ವಿಧಾನಗಳಂತ ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ನೆಕ್ಸ್ಟ್ ಕ್ವಶನ್, ಸಾರ್ವಜನಿಕ ಸಾಲಕ್ಕೆ ಕಾರಣಗಳನ್ನು ವಿವರಿಸಿರಿ. ಇಲ್ಲಿ ಮೊದಲನೆಯ ಕಾರಣ ಅಂದ್ರೆ ರಕ್ಷಣಾ ವೆಚ್ಚದ ಏರಿಕೆ, ಅಭಿವೃದ್ಧಿ ಮತ್ತು ಸಾಮಾಜಿಕ ವೆಚ್ಚದ ಹೆಚ್ಚಳ, ಬಡ್ಡಿ ಪಾವತಿ, ರಾಜ್ಯಗಳಿಗೆ ನೆರವು ನೀಡಿಕೆ, ಬೆಲೆ ಏರಿಕೆ, ಕ್ಷೇಮಾಭಿವೃದ್ಧಿ, ಜನಪ್ರಿಯ ಯೋಜನೆಗಳನ್ನು ಕಾರ್ಯಗತಗೊಳಿಸುವಿಕೆ, ಇತರ ಕಾರಣಗಳವೆಲ್ಲವೇನಂದ್ರೆ ಸಾರ್ವಜನಿಕ ಸಾಲಕ್ಕ ಕಾರಣಗಳಾಗಿರ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಆಯವ್ಯಯ ಅಥವಾ ಮುಂಗಡ ಪತ್ರದ ಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲಿ ಯೋಜನೆಯ ಅಥವಾ ಕಾರ್ಯಕ್ರಮ, ಆಯವ್ಯಯದ ಅವಧಿ, ನಗದು ಆಧಾರ, ಒಟ್ಟಿನ ಮೊತ್ತ, ಆರ್ಥಿಕ ಪ್ರಗತಿಯ ಮಾಪಕ, ವರಮಾನ ಹಾಗೂ ವೆಚ್ಚದ ಬಾಬುಗಳ ವಿಭಜನೆ, ಇನ್ನು ಅಂದಾಜುಗಳೆಲ್ಲವೇನಂದ್ರ ಆಯವ್ಯಯ ಅಥವಾ ಮುಂಗಡ ಪತ್ರದ ಲಕ್ಷಣಗಳಾಗಿರ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ಮುಂಗಡ ಪತ್ರದ ಉದ್ದೇಶಗಳನ್ನು ವಿವರಿಸಿರಿ ಅಂತಕ್ಕಂಥ ನಿಮ್ಗೆ ಏನಾದ್ರು ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ ಇಲ್ಲಿ ಯಾವ ರೀತಿ ಪಾಯಿಂಟ್ ಹಾಕಿ ಬರೀಬೇಕಂತಪ್ಪ ಅಂತಂದ್ರೆ ಆಯೋಜನೆಗೆ ಪೂರಕವಾಗಿ ಕಾರ್ಯನಿರ್ವಹಣೆ, ವರ್ಷವಾರು ಜವಾಬ್ದಾರಿಯನ್ನು ನಿಗದಿಪಡಿಸುವಿಕೆ, ವರಮಾನಗಳ ಮತ್ತು ವೆಚ್ಚದ ಕಾರ್ಯಕ್ರಮ, ಹಿಂದಿನ ಅನುಭವಕ್ಕೆ ಆಧಾರ, ಸಾರ್ವಜನಿಕ ಉತ್ತರದಾಯಿತ್ವ ಎಲ್ಲವೂ ಏನಪ್ಪಾ ಅಂತಂದ್ರೆ ಈ ಒಂದು ಮುಂಗಡ ಪತ್ರದ ಉದ್ದೇಶಗಳಂತ ಹೇಳ್ಬೋದು. ಈ ಒಂದು 14 ಪ್ರಶ್ನೆ ಏನಪ್ಪಾ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂತಹ ಕ್ವಶನ್ಸ್ ಆಗಿರ್ತವೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಹೆಚ್ಚಾಗಿ ನಿಮ್ಗೆ ಎಕ್ಸಾಮಲ್ಲಿ ಬರುವಂಥ ಚಾನ್ಸಸ್ ಹೆಚ್ಚಾಗಿರ್ತೈತಿ. ಅದಕ್ಕೆ ಏನಪ್ಪಾ ಅಂತಂದ್ರೆ ನೀವು ಸರಿಯಾದ ರೀತಿ ಓದಿ ಅದಕ್ಕೆ ಪಾಯಿಂಟ್ಸ್ಗಳೇನಪ್ಪಾ ಅಂತಂದ್ರೆ ಸರಿಯಾದ ರೀತಿ ನೆನ್ಪಿಟ್ಕೊಂಡು ಹೋಗ್ಬೇಕಾಗ್ತದೆ. ಪ್ರಾಕ್ಟೀಸ್ ಮಾಡ್ಕೋತ ನೀವೇನಪ್ಪ ಅಂತಂದ್ರೆ ಅದ್ರ ಬಗ್ಗೆ ನೀವು ತಿಳ್ಕೊಂಡು ಅದ್ರ ಬಗ್ಗೆ ಬರೆದ್ರಪ್ಪ ಅಂತಂದ್ರೆ ನಿಮ್ಗೆ 100% ಏನಂದ್ರೆ ಸರಿಯಾದ ಅಂಕಗಳು ನಿಮ್ಗೆ ದೊರಿತವ.
ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ವಿದ್ಯಾರ್ಥಿ ಪ್ರತಿದಿನ ವಿಡಿಯೋಗಳನ್ನ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ನೋಟಿಫಿಕೇಶನ್ ತಲುಪುತ್ತೆ ಅಂತ ಹೇಳ್ತಾ, BA fifth ಸೆಮ್ದು ಯಾವುದೋ ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ಇರ್ತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.